ಗಾಳಿ ಮೇಲೋಗುತ್ತೆ, ನೀರು ಒಳಗಡೆ ಬರುತ್ತೆ.
ಗಾಳಿ ಮೇಲೋಗುತ್ತೆ.
ಗುಳ್ಳೆ ಆ, ಗಾಳಿ ಗುಳ್ಳೆ ಟೈಪಲ್ಲಿ ಗಾಳಿ ಮೇಲೋಗುತ್ತೆ, ನೀರು ಒಳಗಡೆ ಬರುತ್ತೆ.
ಉಲ್ಟಾ ಮಾಡು, ಅದನ್ನು ಸೇಮು ಅದೇ ರೀತಿ.
ಅಂದ್ರೆ ಚಲನ ಶಕ್ತಿ ಪ್ರಚನ ಶಕ್ತಿ ಆಗುತ್ತೆ ಮಿಸ್. ಪ್ರಚನ ಶಕ್ತಿ ಚಲನ ಶಕ್ತಿ ಆಗುತ್ತೆ.
ಪ್ರಚಲಿತ ಆಂದೋಲನ ಮಿಸ್. ಇದು ಮೂರು ಬೇರೆ ಬೇರೆ ಉದ್ದಗಳುಳ್ಳ ಹಾವಳಿಯ ಲೋಲಕಗಳನ್ನು ಹೊಂದಿರುತ್ತೆ ಮಿಸ್. ಮೊದಲನೆಯ ಗುದ್ದಲಿ ತುಂಬಾ ಉದ್ದನಾಗಿರುತ್ತೆ ಮಿಸ್. ಎರಡನೆಯದು ಇವೆರಡರ ನಡುವೆ ಇದೆ ಮಿಸ್. ಮೂರನೆಯದು ಗಿಡ್ಡನಾಗಿದೆ ಮಿಸ್. ಫಸ್ಟ್ ಇದನ್ನು ಬಿಟ್ಟರೆ ಇದು ಚಲನೆ ಆಂದೋಲನವನ್ನು ಪ್ರಾರಂಭಿಸುತ್ತೆ ಮಿಸ್. ಆಮೇಲೆ ಇದು ನಿಮ್ಮೆಡೆಗೆ ಬಂದು ಅದು ಚಲಿಸ್ತದೆ.
ಮಿಸ್, ಇದು ನ್ಯೂಟನ್ ತೊಟ್ಟಿಲು ಮಿಸ್. ಒಂದು ಆಕರ್ಷಕವಾದ ಆಟಿಕೆ ಈ ಥರ ಮಿಸ್. ಮುಂದ್ಲು ಗುಂಡು ಬಿಟ್ಟರೆ ಹಿಂದ್ಲು ಗುಂಡು ಹೋಗುತ್ತೆ ಮಿಸ್ ಹಿಂದಕ್ಕೆ.
ಹಾಂ, ಓಕೆ.
ಎರಡು ಗುಂಡು ಬಿಟ್ಟರೆ ಎರಡು ಗುಂಡು ಹೋಗ್ತವೆ ಮಿಸ್.
ಮೂರು ಬಿಡು.
ಮೂರು ಬಿಟ್ಟರೆ ಅಷ್ಟು ಹೋಗ್ತವೆ ಮಿಸ್.
ಇದು ಆವರ್ತಕ ಪ್ರತಿಬಿಂಬ ಮಿಸ್. ಒಂದು ಕನ್ನಡಿಯಲ್ಲಿ ಕಾಣುವ ಪ್ರತಿಬಿಂಬ ಎರಡನೇ ಕನ್ನಡಿಯಲ್ಲಿ ವಸ್ತುವಾಗಿ ಕಾಣಿಸ್ತತೆ ಮಿಸ್. ನಾವು ಕಟ್ಟಿಂಗ್ ಶಾಪ್ನಲ್ಲೂ ಸಹ ಈ ರೀತಿಯ ವ್ಯವಸ್ಥೆ ನೋಡ್ಬೋದು ಮಿಸ್.
ಮಾಡಿಲ್ಲ.
ಜ್ವಲನ ತಾಪ ಮಿಸ್. ಎರಡು ಕ್ಯಾನ್, ಎರಡು ಬಟ್ಲು ಇರ್ತವೆ ಮಿಸ್. ಒಂದು ಬಟ್ಲೊಳಗೆ ನೀರು ಹಾಕಿರ್ತೀವಿ ಮಿಸ್, ಇನ್ನೊಂದು ಬಟ್ಲು ಖಾಲಿ ಇರುತ್ತೆ ಮಿಸ್. ಇದೇನಪ್ಪ ಅಂದ್ರೆ ಒಂದು ಬಟ್ಲಲ್ಲಿ ಬೆಂಕಿ ಹಚ್ಚುತ್ತೆ ಮಿಸ್. ಇದು ಬೇಗ ಉರಿಯುತ್ತೆ ಮಿಸ್, ಇದು ಬೇಗ ಉರಿಯಲ್ಲ ಮಿಸ್. ಯಾಕೆಂದ್ರೆ ಅದ್ರೊಳಗೆ ನೀರು ಇರ್ತಾವಲ್ರಿ ಮಿಸ್, ಅದಕ್ಕೆ ಇದು ಬೇಗ ಉರಿಯಲ್ಲ ಮಿಸ್.
ಸ್ಲೇಟಾಕಾರದಲ್ಲಿದೆ ಮಿಸ್. ಇದನ್ನ ಬಳಸೋದು ಜಲತಾಪೆಯಲ್ಲಿ ಬಳಸುತ್ತಾರೆ ಮಿಸ್. ಇದು ಸ್ಲೇಟಾಕಾರದಲ್ಲಿದೆ ಮಿಸ್. ಇದ್ರ ಕೋನ ನಲವತ್ತೈದು ಡಿಗ್ರಿ ಮಿಸ್.
ಮಿಸ್, ಇದು ದೃಶ್ಯಾಧರಣ ಮಿಸ್. ತಿರುಗುವ ತಟ್ಟೆಯ ಮೇಲೆ ಹತ್ತು ಕನ್ನಡಿಗಳ ತುಂಡಾಗಿ ಅಳವಡಿಸಲಾಗಿದೆ ಮಿಸ್. ಇವುಗಳ ಕೆಳಭಾಗದ ಕಿರಿಭಾಗದ ಮೇಲ್ಭಾಗ ಅಗಲವಾಗುವುದು. ತಿರುಗುವ ತಟ್ಟೆ ಸುಳಿದಾಲು ಓಡುವ ಕುದುರೆಗಳ ದೃಶ್ಯಾವರಣೆ ವಿಧಾನ ಅಂತಹ ಹತ್ತು ಚಿತ್ರಗಳನ್ನು ಸಂಬಂಧಿಸಲಾಗಿದೆ ಮಿಸ್.
ವಿಂಗಡಿಸಿದ್ದಾರೆ ಮಿಸ್. ಪರಿವರ್ತನ ಮಂಡಲ, ಸಮೋಷ್ಣ ಮಂಡಲ, ಮಧ್ಯಂತರ ಮಂಡಲ, ಉಷ್ಣತಾ ಮಂಡಲ, ಬಾಹ್ಯ ಮಂಡಲ ಮಿಸ್. ಪರಿವರ್ತನ ಮಂಡಲದಲ್ಲಿ ಮಳೆ ಬರುತ್ತೆ ಮಿಸ್.
ಮತ್ತು ವಿದ್ಯುತ್ ನಡುವಿನ ಸಂಬಂಧ. ಅಯಸ್ಕಾಂತ ಅಯಸ್ಕಾಂತವನ್ನು ಮಧ್ಯದಲ್ಲಿ ಇರಿಸಿದರೆ ಮ್ಯಾಗ್ನೆಟ್ ತಿರುಗಲು ಪ್ರಾರಂಭಿಸುತ್ತದೆ. ಇದು ನಮ್ಮ ಎಲೆಕ್ಟ್ರಿಕಲ್ ಮೋ ಎಲೆಕ್ಟ್ರಿಕಲ್ ಮೋಟರ್ ಬಳಸಲಾಗುವ ಹಿಂದಿನ ಪರಿಕಲ್ಪನೆ.
ಮಾಡಿ.
ಕೆಳಗಿಂದ ಬಿಟ್ಟರೆ ಮೇಲ್ಮುಖವಾಗಿ ಚಲಿಸುತ್ತದೆ ಮಿಸ್. ಮೇಲಿಂದ ಬಿಟ್ಟರೆ ಕೆಳಗೆ ಬರಲ್ಲ ಮಿಸ್. ಯಾಕೆಂದರೆ ದ್ವಿಶಂಕು ಪ್ರಕಾರ ಎತ್ತರವೇ ಕಡಿಮೆ ಇದ್ದರೆ ಒತ್ತಡವೇ ಹೆಚ್ಚಾಗುತ್ತೆ.
ಮಿಸ್, ಇದನ್ನು ಇಂಗ್ಲೀಷ್ನಲ್ಲಿ ಸೋಲಾರ್ ಸಿಸ್ಟಮ್ ಎನ್ನುವರು ಮಿಸ್. ಸೂರ್ಯನ ಸುತ್ತ ಎಂಟು ಗ್ರಹಗಳಿರ್ತವೆ ಮಿಸ್. ಒಂದೊಂದು ಗ್ರಹದಲ್ಲೂ ಒಂದೊಂದು ಥರದ ವಿಶಿಷ್ಟ ಇರುತ್ತೆ ಮಿಸ್. ಮ ಗ್ರಹಗಳಲ್ಲದೆ ಉಪಗ್ರಹಗಳು, ಧೂಮಕೇತುಗಳು, ಸಣ್ಣ ನಕ್ಷತ್ರಾಕೃತಿಯ ಕ್ಷುದ್ರಕ ಗ್ರಹಗಳು ಸುತ್ತುತ್ತವೆ ಮಿಸ್. ಕ್ಷುದ್ರಕ ಗ್ರಹಗಳು ಮಂಗಳ ಮತ್ತು ಗುರುಗಳ ಮಧ್ಯೆ ಸುತ್ತುತ್ತವೆ ಮಿಸ್.
ಶಕ್ತಿಯ ವಿವಿಧ ರೂಪಗಳು ಚಲನ ಶಕ್ತಿ, ಚಲನ ಶಕ್ತಿಯಿಂದ ಸೌರ ಶಕ್ತಿ, ಸೌರಶಕ್ತಿಯಿಂದ ವಿದ್ಯುತ್ ಶಕ್ತಿ, ವಿದ್ಯುತ್ ಶಕ್ತಿಯಿಂದ ಶಬ್ದ ಶಕ್ತಿ ಉಂಟಾಗುತ್ತೆ. ಏನಂದ್ರೆ ಚಲನೆಯು ಒಂದು ರೂಪದಲ್ಲಿ ಪರಿವರ್ತನೆ ಆಗುತ್ತೆ ಅಂತ ಇದಕ್ಕೆ ಶಕ್ತಿಯ ವಿವಿಧ ವಿದ್ಯುತ್ ನಿಯಮಗಳು.
ಸಾಧ್ಯವಿಲ್ಲ, ಶಕ್ತಿಯನ್ನು ನಾಶಪಡಿಸಲು ಸಾಧ್ಯವಿಲ್ಲ. ಅದು ಒಂದು ರೂಪದಿಂದ ಮತ್ತೊಂದು ರೂಪಕ್ಕೆ ಚಲಿಸುತ್ತದೆ. ಎರಡು ಒಂದು ಎರಡು ಗೋಲಿಯನ್ನು ಮೇಲಿನಿಂದ ಕೆಳಕ್ಕೆ ಬಿಟ್ಟಾಗ ಕೊನೆಯ ಎರಡು ಗೋಲಿ ಮಾತ್ರ ಮುಂದಕ್ಕೆ ತಳ್ಳುತ್ತದೆ. ಒಂದು ಗೋಲಿಯನ್ನು ಮೇಲಿನಿಂದ ಕೆಳಕ್ಕೆ ಬಿಟ್ಟಾಗ ಕೊನೆಯ ಒಂದು ಗೋಲಿಯನ್ನು ಮಾತ್ರ ಮುಂದಕ್ಕೆ ತಳ್ಳುತ್ತದೆ. ಮೂರು ಗೋಲಿಯನ್ನು ಮೇಲಿನಿಂದ ಕೆಳಕ್ಕೆ ಬಿಟ್ಟಾಗ ಕೊನೆಯ ಮೂರು ಗೋಲಿಯನ್ನು ಮಾತ್ರ ಮುಂದಕ್ಕೆ. ನಾಲ್ಕು ಬಿಡಿ.
ಇದು ಅಲ್ಲೇಡಿ ಮಿಸ್, ಇದ್ರ ಘರ್ಷಣೆ ಜಾಸ್ತಿ ಆಗ್ತದೆ ಮಿಸ್. ಅದಕ್ಕೆ ಇದು ನಿಧಾನವಾಗಿ ಚಲಿಸುತ್ತೆ ಮಿಸ್. ಮಿಸ್, ಇದು ತಾಣಿ ಮಿಸ್, ಇದ್ರ ಘರ್ಷಣೆ ಎಣ್ಣೆಗಿಂತ ಸ್ವಲ್ಪ ಬಿಟ್ಟಿದೆ ಮಿಸ್. ಇದು ಇದಕ್ಕೆ ಇದು ಇದಕ್ಕಿಂತ ಸ್ವಲ್ಪ ನಿಧಾನವಾಗಿ ಚಲಿಸುತ್ತೆ ಮಿಸ್. ಇದ್ರ ಘರ್ಷಣೆ ಇರಲ್ಲ ಮಿಸ್, ಅದಕ್ಕೆ ಇದು ಸ್ಪೀಡ್.
ಬಾರ.
ಮಿಸ್, ಇದು ಒತ್ತಡ ಮಿಸ್. ನಾವು ಒಂದು ಮೊಳೆ ಮೇಲೆ ನಿಲ್ಲಲು ಸಾಧ್ಯವಿಲ್ಲ. ಒಂದು ಮೊಳೆಯ ಮೇಲೆ ವಿಸ್ತೀರ್ಣ ಕಡಿಮೆ ಇರುತ್ತದೆ. ವಿಸ್ತೀರ್ಣ ಕಡಿಮೆ ಇರುತ್ತದೆ, ಒತ್ತಡ ಒತ್ತಡ ಜಾಸ್ತಿ ಇರುತ್ತೆ ಮಿಸ್.
ಈಗ ತೋರ್ಸು.
ಹಲವಾರು ಇದು ಹಲವಾರು ಮೊಳೆ ಮೇಲೆ ನಿಂತರೆ ವಿಸ್ತೀರ್ಣ ವಿಸ್ತೀರ್ಣ ಹೆಚ್ಚಿರುತ್ತೆ ಮಿಸ್, ಒತ್ತಡ ಕಡಿಮೆ ಇರುತ್ತೆ.
ಹ್ಮ್, ಈಗ ನಿಂತ್ಕೊಂಡು ತೋರ್ಸು.